ಪ್ರಧಾನಿ ನರೇಂದ್ರ ಮೋದಿಯವರ ಕೈ ಬಗ್ಗೆ ಇತ್ತೀಚೆಗೆ ಕೆಲ ಅಪಹಾಸ್ಯ, ಟೀಕೆಗಳು ವ್ಯಕ್ತ ಆಗ್ತಿದೆ. ಪ್ರಧಾನಿ ಮೋದಿ ಏನಕ್ಕೆ ಕೈ ಹಾಕಿದ್ರು ಅದರ ಕಥೆನೇ ಮುಗಿದು ಹೋಯ್ತು ಅಂತ ಆಡಿಕೊಳ್ತಾರೆ. ಮೋದಿ ಜೊತೆ ಕೈ ಕುಲುಕಿದ್ರು ಕೇಡು ಫಿಕ್ಸ್ ಅಂತಾರೆ. ಅದಕ್ಕೆ ಇನ್ನೊಂದು ಉದಾಹರಣೆ ಸಿಕ್ಕಿದೆ, ಅದೇನು ಹೇಳ್ತೀವಿ, ಈ ವಿಡಿಯೋ ಪೂರ್ತಿ ನೋಡಿ. ಇದೇ ವರ್ಷ ಜನವರಿಯಲ್ಲಿ ಪ್ರಧಾನಿ ಮೋದಿ ರಾಮ ಮಂದಿರ ಉದ್ಘಾಟಿಸಿದ್ರು. ಆದ್ರೆ ಕಳೆದ ತಿಂಗಳು ಬಂದ ಭಾರಿ ಮಳೆಗೆ ರಾಮ ಮಂದಿರ ಸೋರ್ತಿತ್ತು. ಇದೊಂದು ಅಪವಾದ ಅವ್ರಿಗಿರೋದು. ಹಾಗೆ ದೆಹಲಿಯಲ್ಲಿ ಏರ್ಪೋರ್ಟ್ ಟರ್ಮಿನಲ್ ಒಂದನ್ನು ಉದ್ಘಾಟಿಸಿದ್ರು. ಆದ್ರೆ ಅದರ ಮುಂಭಾಗನೇ ಪಿಲ್ಲರ್ ಬಿದ್ದೋಗಿತ್ತು. ಮಳೆಗೆ ಫ್ಲಡ್ ಬಂದು ಅದು ಕೂಡ ಕೊಚ್ಚೋಗುವಂತ ಪರಿಸ್ಥಿತಿ ಇತ್ತು. ಮುಂಬೈನಲ್ಲಿ ಅಟಲ್ ಸೇತುವೆಯನ್ನ ನಿರ್ಮಿಸಿದ್ರು, ಅದು ಕೂಡ ಡ್ಯಾಮೇಜ್ ಆಗಿದೆ ಅನ್ನೋವಂಥ ಒಂದು ಮಾತುಗಳು ಕೇಳಿಬರ್ತಿತ್ತು. ಈ ನಡುವೆ ಮೋದಿ ಕೈಯಿಂದಲೇ ಉದ್ಘಾಟಿಸಿದ ಪ್ರತಿಮೆಯೊಂದು ಇವತ್ತು ಬಿದ್ದೋಗಿದೆ. ಕಳೆದ ವರ್ಷ ಡಿಸೆಂಬರ್ನಲ್ಲಿ ಕಳೆದ ವರ್ಷ ಮಹಾರಾಷ್ಟ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಶಿವಾಜಿ ಮಹಾರಾಜರ ಪ್ರತಿಮೆ ಒಂದನ್ನ ಉದ್ಘಾಟಿಸಿದ್ರು. ಮಾಳ್ವನ್ ಅನ್ನೋ ಪ್ರದೇಶದಲ್ಲಿ ರಾಜ್ಕೋಟ್ ಅಂತ ಒಂದು ಕೋಟೆ ಇದೆ, ಅದರ ಮುಂಭಾಗದಲ್ಲಿ ಮೂವತ್ತೈದು ಅಡಿ ಎತ್ತರದ ಶಿವಾಜಿ ಪ್ರತಿಮೆಯನ್ನ ನಿರ್ಮ ಉದ್ಘಾಟಿಸಿದ್ರು. ಕಳೆದ ವರ್ಷ ಡಿಸೆಂಬರ್ನಲ್ಲಿ ಮೋದಿಯವರೇ ಬಂದು ತಮ್ಮ ಕೈಯಾರೆ ಈ ಒಂದು ಪ್ರತಿಮೆಯನ್ನ ಉದ್ಘಾಟಿಸಿ ಹೋಗಿದ್ರು. ಆದ್ರೆ ಈ ಪ್ರತಿಮೆ ಉದ್ಘಾಟನೆ ಆಗಿ ಇನ್ನೂ ಒಂಬತ್ತು ತಿಂಗಳು ಕೂಡ ಕಳೆದಿಲ್ಲ, ಆಗ್ಲೇ ಅದು ಬಿದ್ದೋಗಿದೆ. ಶಿವಾಜಿ ಪ್ರತಿಮೆ ಇದಕ್ಕಿದ್ದಂತೆ ಬಿದ್ದೋಗಿದ್ದು ಯಾಕೆ ಅಂತ ಮಾತ್ರ ಇದುವರೆಗೂ ಗೊತ್ತಾಗಿಲ್ಲ. ಆದ್ರೆ ಇದೊಂದು ಕಳಪೆ ಕಾಮಗಾರಿ ಇರ್ಬೋದು ಅಂತ ಈಗಾಗಲೇ ಶಂಕೆ ವ್ಯಕ್ತವಾಗಿದೆ. ಅಧಿಕಾರಿಗಳು ಹೋಗಿ ಈಗಾಗಲೇ ಪ್ರತಿಮೆ ಬಿದ್ದಿದ್ದು ಯಾಕೆ ಅಂತ ಕೂಡ ಪರಿಶೀಲಿಸ್ತಿದ್ದಾರೆ. ಜೊತೆಗೆ C C T V video ಏನಿದೆ ಅದನ್ನು ಕೂಡ ಅವರು ಪರಿಶೀಲಿಸ್ತಿದ್ದಾರೆ. ಮರಾಠ ಸಾಮ್ರಾಜ್ಯದ ಸಾಮ್ರಾಟ ಏನಿದ್ರು ಶಿವಾಜಿಗೆ ಇದು ಅವ್ರಿಗೆ ಅಪಮಾನ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ವಿಪಕ್ಷಗಳು ಕೂಡ ಈಗಾಗಲೇ ತಕರಾರು ತೆಗೆದಿದ್ದಾರೆ. ಮೋದಿ ಕೈ ಇಟ್ರೆ ಅಲ್ಲಿಗೆ ಕೇಡು ಫಿಕ್ಸ್ ಅಂತ ಮಾತಾಡ್ಕೊಳ್ತಿದ್ದಾರೆ. ಮೋದಿ ಕೈ ಇಟ್ರೆ ಕೇಡು ಅನ್ನೋದು ಫಿಕ್ಸಾ? ಈ ಬಗ್ಗೆ ನೀವೇನಂತೀರಿ? ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋ ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳಿಗಾಗಿ Lion TV ಫಾಲೋ ಮಾಡಿ.